ನಮಸ್ಕಾರ. ಇವತ್ತು ದಿನ ಹೊಸ ಅಂಗಡಿ ಬಟ್ಟೆ ತೋರಿಸ್ತಾ ಇದೆ. ಇವತ್ತು ಆ ಥರ ತೋರಿಸ್ತಾ ಇಲ್ಲ. ಅಂಗಡಿಗೆ ಬರೋದು ಹೆಂಗೆ ಅಂದರೆ, ಇಲ್ಲಿ ಪಂಚೆ ಅಂಗಡಿ ಇರುತ್ತೆ, ಭೈರಪ್ಪ ಬಿಲ್ಡಿಂಗ್ ಪಕ್ಕನೇ ಇರೋದು. ಏನಂದರೆ ಹಳೆ ಸ್ಯಾರಿ ಅಂದರೆ ರೇಷ್ಮೆ ಸ್ಯಾರಿ, ಕಾಂಚಿ ಸ್ಯಾರಿ ಯಾವುದಾದ್ರೂ ಇದ್ದರೆ ಇಲ್ಲಿಗೆ ತಂದ್ಕೊಡ್ಬೋದು. ತುಂಬ ಒಳ್ಳೆ ರೇಟಲ್ಲಿ ಕೊಡ್ತಾರೆ ಪಾಪ. ನೋಡಿ, ಭೈರಪ್ಪ ಬಿಲ್ಡಿಂಗ್ ಇಲ್ಲ, ಪಂಚೆ ಅಂಗಡಿ ಇದೆ ಬಿಡಿ.
ಪಂಚೆ ಗೊತ್ತಿಲ್ಲ ಅದೇ.
ನೋಡಿ ನೋಡಿ, ಭೈರಪ್ಪ ಆ್ಯಂಡ್ ಸಿಲ್ಕ್ಸ್ ಹತ್ರ ಬಂದರೆ ಸಾಕು.
ಸನ್ ಸನ್
ಸನ್ ಬಿಸಿಲಲ್ಲಿ ಕಾಣಿಸ್ತಿಲ್ಲ. ಭೈರಪ್ಪ ಆ್ಯಂಡ್ ಸನ್ಸ್ ಹತ್ರ ಬಂದರೆ ಸಿಗುತ್ತೆ ನಿಮಗೆ, ಆಯಿತಾ. ಇವತ್ತು ಹಳೆ ಅಂಗಡಿ, ಹಳೆ ಸ್ಯಾರಿ ಹಳೆ ಸ್ಯಾರಿ ಅವರು ಪಾಪ ಅವ್ರು ನಾನು ಹೋಗ್ಬೇಕಾದ್ರೆ ಬರಬೇಕಾದ್ರೆ ಅಮ್ಮ ನಮ್ಮದು ಸ್ವಲ್ಪ ವೀಡಿಯೋ ಹಾಕಿ ಅಂತ ಹೇಳೋರು. ಆಯಿತು ಅಂಕಲ್ ಹಾಕ್ತೀನಿ ಅಂತಲೇ ಹೇಳ್ತಾ ಇದ್ದೆ. ಹಳೆ ಸ್ಯಾರಿ, ಸಿಲ್ಕ್ ಸ್ಯಾರಿ ಎಲ್ಲ ತಂದು ಕೊಟ್ಟರೆ, ರೇಷ್ಮೆ ಸ್ಯಾರಿ ಎಲ್ಲ ತಂದು ಕೊಟ್ಟರೆ ನಿಮಗೆ ಅವರು ಅಮೌಂಟ್ ಕೊಡ್ತಾರೆ. ನೀವು ಚಿಕ್ಕಪೇಟೆಗೆ ಏನಾದರೂ ಬರ್ತಾಯಿದ್ರೆ ನೋಡಿ ಫ್ರೆಂಡ್ಸ್, ಇದೇ ಆ ಶಾಪು, ಹಳೆ ಸ್ಯಾರೀಸು ಶಾಪು. ನೀವೇನಾದರೂ ಮನೇಲಿ ತುಂಬ ಹಳೆ ಸ್ಯಾರಿಗಳು, ರೇಷ್ಮೆ ಸ್ಯಾರಿ, ಕಾಂಚಿ ಸ್ಯಾರಿ ಯಾವುದಾದ್ರೂ ಇದ್ದರೆ ಅದ್ರ ಬಗ್ಗೆ ನನಗೆ ಸ್ವಲ್ಪ ಐಡಿಯಾ ಇದೆ. ಅವರು ಸ ಅಂಕಲ್ ಬರಲಿ, ಇರಲಿ, ಅವ್ರು ಬಂದಮೇಲೆ ಏನು ಎತ್ತ ಅಂತ ತಿಳ್ಕೊಂಡು ನಿಮಗೆ ಹೇಳ್ಕೊಂಡು ಬರ್ತೀನಿ. ಪಾಪ ಅವ್ರು ಅವಾಗಲಿಂದ ಫೋನ್ ಮಾಡಿ ತುಂಬ ನಮ್ಮದು ಹಾಕಿ ಯೂಟ್ಯೂಬಲ್ಲಿ ಅಂದರೆ ಸರಿ ಬಿಡು ಅಂತ ಹಾಕ್ತಾಯಿದ್ದೀನಿ. ಹಾಂ, ನಮಸ್ತೆ ಅಂಕಲ್,
ನಮಸ್ತೆ ಅಮ್ಮ.
ನಿಮ್ಮ ಶಾಪ್ ನೇಮ್ ಹೇಳಿ.
ಕಂಚಿ ಕಾಮಾಕ್ಷಮ್ಮ ಸಿಲ್ಕು.
ಹಾಂ ಹಾಂ, ಏನು ಮಾಡ್ತೀರಾ ನಿಮ್ಮ ಶಾಪಲ್ಲಿ?
ಹಳೇದು ರೇಷ್ಮೆ ಸ್ಯಾರಿ ತಗೊಂಡು ಬನ್ನಿ ಅಮ್ಮ.
ಹಾಂ
ಈಗ ಒಂದು ಸಾವಿರ, ಐದು ಸಾವಿರ, ಎಂಟು ಸಾವಿರ, ಒಂಬತ್ತು ಸಾವಿರ, ಹತ್ತು ಸಾವಿರ ಕೊಡಿ.
ಹಾಂ, ಓಕೆ. ಹಳೇ ರೇಷ್ಮೆ ಸ್ಯಾರಿ ತೊಗೊಂಬಂದರೆ ವೇ ಹಾಂ ಬೆಳ್ಳಿ ಜರಿ ಬೆಳ್ಳಿ ಜರಿದು ತೊಗೊಂಬಂದರೆ ಒಂಬತ್ತು ಸಾವಿರ, ಹತ್ತು ಸಾವಿರ, ಐದು ಸಾವಿರ ಹಂಗೆ ಕೊಡ್ತಾರಂತೆ ಇಲ್ಲಿ.
ಬೆಳ್ಳಿ ಬೆಳ್ಳಿ ಜರಿ, ಬೆಳ್ಳಿ ಜರಿ. ಹದಿನೈದು.
ಮೈಸೂರು ಸಿಲ್ಕು, ರೇಷ್ಮೆ ಸ್ಯಾರಿ, ಕಾಂಚೀವರಂ ಕಾಂಚೀಪುರಂ ಯಾವುದಾದ್ರೂ ತೊಗೊಂಬಂದರೆ ಅವ್ರು ನೋಡಿಬಿಟ್ಟು ಅದಕ್ಕೆ ಎಷ್ಟು ಕೊಡಬೇಕು ಅನ್ನೋದು ಅವರು ಹೇಳಿ ಕೊಡ್ತಾರಂತೆ. ತುಂಬ ದುಡ್ಡು ಸಿಗುತ್ತೆ ಫ್ರೆಂಡ್ಸ್. ಹೊಸ ಸ್ಯಾರಿ ನೀವು ಇಲ್ಲಿಂದ ಅದೇನಾಗ್ತಿರೋ ಇಲ್ಲಿಂದ ಹೊಸ ಸ್ಯಾರಿ ಒಂದೋ ಎರಡೋ ತೊಗೊಂಡು ಹೋಗ್ಬೋದು, ಆಯಿತಾ. ನಿಮ್ಮಲ್ಲಿ ಏನಾದರೂ ಸ್ಟಾಕ್ ಇದ್ದರೆ, ನನಗೇನೋ ಇದು ತುಂಬ ಮಾಡಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡೆ, ತುಂಬ ಅನುಕೂಲ ಆಗುತ್ತೆ. ನೀವು ಹೊಸ ಸ್ಯಾರಿ ಬೇಡ ಅಂದಿದ್ದು ಹಳೆ ಸ್ಯಾರಿ ಯಾವುದಾದ್ರೂ ಸೈಡ್ಗೆ ಎತ್ತಿಟ್ಟಿದ್ರೆ ನೀವು ತೊಗೊಂಬಂದು ಈ ಸರ್ ಹತ್ರ, ಈ ಅಂಕಲ್ ಹತ್ರ ಕೊಡಿ. ಕೊಟ್ಟರೆ ಇವರು ನಿಮಗೆ ಅಮೌಂಟ್ ಕೊಡ್ತಾರೆ. ಇಲ್ಲಿಂದನೇ ನಿಮ್ಗೆ ಯಾವುದಾದ್ರೂ ಹೊಸ ಸ್ಯಾರಿ ಬೇಕು ಅಂದರೆ ನೀವು ತೊಗೊಂಡು ಹೋಗ್ಬೋದು ಅಲ್ವಾ ಸರ್? ಅಲ್ವಾ ಅಂಕಲ್?
ಹೊಸ ಸ್ಯಾರಿ ಬೇಡ, ಹಳೇದು.
ಹಳೇದು.
ಇದ್ರೆ ಜರಿ ಮೇಲೆ ನಾವು ಹೆಂಗ್ ಬರ್ತದೆ ಅದ್ರ ಮೇಲೆ ನಾವು ರೇಟ್ ಕೊಡ್ತೀವಿ.
ಹಾಂ ಹಾಂ, ಓಕೆ.
ಬೆಳ್ಳಿ ಜರಿ, ಪ್ಯೂರ್ ಜರಿ, ಕಾಪರ್ ಜರಿ, ಜರಿ ಯಾವ ಥರದ ಹತ್ರ ವ್ಯಾಲ್ಯೂಸ್ ಮೇಲೆ ಐದು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಎಲ್ಲ ರೇಟ್ ಕೊಡ್ತೀವಿ.
ಹಾಂ ಹಾಂ, ಹ್ಞೂ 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 ಓಕೆ, ಹಾಂ, ಓಕೆ.
ಹಳೆ ರೇಷ್ಮೆ ಸೀರೆ ತಂದು ಕೊಡಿ, ದುಡ್ಡು ತೊಗೊಂಡೋಗಿ. ಹಾಂ ಹಾಂ ತಂದು ಕೊಡ್ಬೋದು.
ಎಷ್ಟಿದೆಯೋ ಅಷ್ಟು ತಂದು ಕೊಡಬೇಕು. ಓಕೆ, ಒಳ್ಳೆ ವ್ಯಾಲ್ಯೂ ಇದೆ ಫ್ರೆಂಡ್ಸ್ ಹಳೆ ಸ್ಯಾರಿಗೆಲ್ಲ ಇವಾಗ ಇಲ್ಲಿ.
ಹೌದು, ಹಳೆ ಸರಿ ವೇಸ್ಟ್ ಮಾಡಿ ಅರ್ಧಾಗಿದ್ರು ಸರಿ, ಏನಾಗಿದ್ರು ಪರವಾಗಿಲ್ಲ, ತಂದು ಕೊಡಿ.
ಹಾಂ ಹಾಂ ಹಾಂ, ಹ್ಞೂ ಹ್ಞೂ
ಪ್ಯೂರ್ ಜರಿನ ತಂದು ಕೊಟ್ಟು ದುಡ್ಡು ಇಸ್ಕೊಂಡು ಹೋಗಿ
ಪ್ಯೂರ್ ಬೆಳ್ಳಿ ಜರಿ,
ಹ್ಞೂ
ಆ ಥರ. ಹಾಂ, ಪ್ಯೂರ್
ಪ್ಯೂರ್ ಬೆಳ್ಳಿ ಜರಿ ಅಮ್ಮ.
ಬೆಳ್ಳಿ ಜರಿಗೆ ಆದರೆ ಹಾಂ ಹಾಂ, ಓಕೆ,
ಬೆಳ್ಳಿ ಜರಿ, ಪ್ಯೂರ್ ಜರಿ, ಕಂಚಿ ಸರಿ ಯಾವ್ದು ತಂದು ಕೊಡಿ, ಸರಿನಾ? ಪ್ಯೂರ್ ರೇಷ್ಮೆ.
ಕಂಚಿ,
ಹಾಂ,
ಹಾಂ ಹಾಂ ಹಾಂ
ಬನಾರಸ್ಸು, ಮೈಸೂರು ಸಿಲ್ಕು,
ಕಂಚಿ, ಬನಾರಸು, ಮೈಸೂರು ಸಿಲ್ಕು, ರೇಷ್ಮೆ
ಹಾಂ ಹಾಂ
ಬನಾರಸ್ಸು,
ಯಾವ್ದಾದ್ರು ತಂದು ಕೊಡಿ. ಹೇಳಿದ ವ್ಯಾಲ್ಯೂಸ್ ಮೇಲೆ ದುಡ್ಡು ಕೊಡಿ, ದುಡ್ಡು ತೊಗೊಂಡೋಗಿ, ಸರಿನಾ?
ಹಾಂ, ಓಕೆ. ಕ ಹಾಂ,
ಟಿಶ್ಯೂ, ಬ್ರಾಕೆಟು.
ಟಿಶ್ಯೂ ಬ್ರಾಕೆಟ್ ಎಲ್ಲನೂ ನಿಮ್ಮ ಹತ್ರ ಯಾವ ಸ್ಯಾರಿ ಇದೆಯೋ ಇದು ಸ್ವಲ್ಪ ಬ್ರ್ಯಾಂಡೆಡ್ ಸ್ಯಾರಿ ನೀವು ಯೂಸ್ ಮಾಡಿ ಯೂಸ್ ಮಾಡಿ ಬಿಟ್ಟಿರೋದನ್ನ ತೊಗೊಂಬಂದು ಇವ್ರು ಕೊಡಿ, ಅವರು ಅಮೌಂಟ್ ಕೊಡ್ತಾರೆ.
ಹಾಂ,
ಹೌದು, ಅಡ್ರೆಸ್ ಎಲ್ಲ ನಾನು ಹಾಕ್ತೀನಿ. ಭೈರಪ್ಪ ಬಿಲ್ಡ್ Bhairappa sons ಹತ್ರ ಬಂದರೆ ಸಾಕು.
Sons, Bhairappa silk,
Bhairappa Bhairappa silk and sarees
ಇಲ್ಲಿ ಕಾಲ್ ಮಾಡಿದ್ರೆ ಸಾಕು. ಇಲ್ಲಿ ಹಳೆ ಸ್ಯಾರಿ ತೊಗೊತಾರಲ್ಲ ಎಲ್ಲಿ ಅಂದರೆ
Chickpet.
ಸಾಕು.
ಚಿಕ್ ಮೋಹನ್ ಬಿಲ್ಡಿಂಗ್ ಹತ್ರ.
ಮೋಹನ್ ಬಿಲ್ಡಿಂಗ್, ನೀವು ಓಲ್ಡ್ ಬಿಲ್ಡಿಂಗ್ ಯಾರಿಗಾರು ಕೇಳಿ.
ಹಾಂ, ಓಕೆ. ಇನ್ನೊಂದ್ಸಲ ನೀವು ಹೇಳಿ ಸರ್ ಅಡ್ರೆಸ್ಸು.
ಮೋಹನ್ ಬಿಲ್ಡಿಂಗ್ ಚಿಕ್ಕಪೇಟೆ, ಹ್ಞೂ, ಹಳೆ ಬಿಲ್ಡಿಂಗು, ಭೈರಪ್ಪ ಸಿಲ್ಕ್ ಪಕ್ಕನೇ.
ಹಾಂ ಹಾಂ ಹ್ಞೂ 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 ಹ್ಞೂ
ಹ್ಞೂ, ಕಂಚಿಕ ಕಾಮಾಕ್ಷಿ ಸಿಲ್ಕ್, ಹಾಂ, ಮೋಹನ್ ಬಿಲ್ಡಿಂಗ್.
ಹಾಂ ಹಾಂ ಓಕೆ.
Mobile number.
ಬಂದು ನೀವು ಭೈರಪ್ಪ ಸನ್ನಫ್ ಹತ್ರ ಬಂದರೆ ಸಾಕು. ನಿಮ್ಗೆ ಕಾಲ್ ಮಾಡಿದ್ರೆ ನೀವು ಇವರು ಯಾರಾದರೂ ಒಬ್ಬರು ಕರ್ಕೊಂಬರ್ತಾರೆ ಇಲ್ಲಿಗೆ. ಹಳೆ ಸ್ಯಾರಿ ಎಲ್ಲಿ ತೊಗೊತಾರೆ ಅಂದರೆ ಸಾಕು. ನೀವೇನಾದರೂ ಇಲ್ಲಿ ಶಾಪಿಂಗ್ ಏನಾದರೂ ಬರ್ತಾಯಿದ್ರೆ ಬಂದು ಹಂಗೆ ಕೈಯಲ್ಲಿ ಹಿಡ್ಕೊಂಡು ಮರಿದಂಗೆ ತೊಗೊಂಬನ್ನಿ, ತೊಗೊಂಬಂದು ದುಡ್ಡು ತೊಗೊಂಡೋಗಿ.
Bhairappa silk opposite.
ಹ್ಞೂ ಹ್ಞೂ.
ಆಯ್ತು ಹೇಳಿ.